ಮೊಹಮ್ಮದ್ ಗೌಸ್ ಏನಿದ್ದಾರೆ, ನಿಜಾಮ್ ಸ್ಟುಡಿಯೋ ಅಂತ ಹೈದರಾಬಾದ್ ಒಂದು ದೊಡ್ಡ ಸ್ಟುಡಿಯೋ, ಅಲ್ಲಿ ತೆಲುಗು ಇಂಡಸ್ಟ್ರಿಗೆ ಒಂದು ಬೇರೆ ಮಟ್ಟದಲ್ಲಿ ಇಂಡಸ್ಟ್ರಿಗೆ ಸರ್ವ್ ಮಾಡ್ತಾ ಇದ್ದಾರೆ. ತಿರ್ಗಾ ಮತ್ತೆ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಸ್ಟುಡಿಯೋ ಒಂದು ಕೊರತೆ ಇದೆ. ಇಲ್ಲಿ ನಮ್ಮ ಸಿನಿಮಾ ಎಲ್ಲ ಏನಂತ ಇಂಡಸ್ಟ್ರಿ ಟೆಕ್ನಿಷಿಯನ್, ಡೈರೆಕ್ಟರ್, ಪ್ರೊಡಕ್ಷನ್ ಹೌಸ್ಗಳು ಒಂದು ಒಳ್ಳೆ, ಇವಾಗ ನಾನು ಏನು ಶೂಟ್ ಮಾಡ್ತಾ ಇದ್ದೀನಿ ಅದೇ ತರ ಒಂದು ಎಲ್ಲ ಹಸ್ಕೊಂಡು ಬಂದಿರ್ತಾರೆ ಎಲ್ಲ ನಿರ್ದೇಶಕರು, ಎಲ್ಲ ನಿರ್ಮಾಪಕರು, ಒಂದು ಒಳ್ಳೆ ಸ್ಟುಡಿಯೋ ಬೇಕು ಅಂತ. ಆ ರೀತಿಯಲ್ಲಿ ಒಂದು ಆ ಬರದಲ್ಲಿ ಒಂದು ಒಂದು ಪ್ರಮಾಣದಲ್ಲಿ ಮೊಹಮ್ಮದ್ ಗೌಸ್ ಅವರು ತನ್ನ ಒಂದು ಬ್ಯಾಂಗ್ಳೂರ್ ಫಿಲಂ ಸ್ಟುಡಿಯೋನ ಒಂದು ಆರಂಭ ಮಾಡಿದ್ದಾರೆ. ಅವರೆಲ್ಲರೂ ಒಂದು ಅವರಿಗೆ ಕನ್ನಡದ ಇಂಡಸ್ಟ್ರಿಯಲ್ಲಿ ಅದ್ಭುತವಾದಂಥ ಅವರ ಯಶಸ್ಸು ಮುಂದು ಮುಂದುವರಿಲಿ, ಈ ಸ್ಟುಡಿಯೋ ಸಂಪೂರ್ಣ ಯಶಸ್ಸಾಗ್ಲಿ ಅಂತ ಒಂದು ಇನ್ವೈಟ್ ಮಾಡ್ತಾ ಒಂದು ಇನಾಗ್ಯುರೇಟ್ ಮಾಡೋಣ. ಅವ್ರಿಗೆ ಒಂದು ಬಿಗ್ ರೌಂಡ್ ಆಫ್ ಅಪ್ಲಾಸ್ ಕೊಟ್ಕೋಣ ಮೊಹಮ್ಮದ್ ಗೌಸ್ ಅವರಿಗೆ. ಸೊ ಅದ್ಭುತವಾದಂತ ಇಂಟೀರಿಯರ್ ಇಂದ ಹಿಡಿದು ಎಲ್ಲಾನು ಕೂಡ, ಇಂಟೀರಿಯರ್ ಡಿಸೈನ್ ಸ್ಟ್ರಕ್ಚರ್ ಎಲ್ಲಾನು ಕೂಡ he is the architect. ಇದು ಅವರ ಕನಸಿದು, he is design. Sir ಬನ್ನಿ sir. Sir is Mohammed Ghaus. Yes sir, like ಇದು ಈ ಸಿನಿಮಾ ಇಲ್ಲಿಂದ ಕನ್ನಡ ಈ ಸ್ಟುಡಿಯೋದಲ್ಲಿ as an inauguration, I am luckily ಮೊದಲನೇ ಸಿನಿಮಾ ಇವತ್ತು ಈ ಸ್ಟುಡಿಯೋದಲ್ಲಿ ಮೊದಲನೇ ಸಿನಿಮಾ ನಂದೇ ಶೂಟ್ ಮಾಡ್ತಾ ಇರೋದು. I am lucky enough. So like thank you sir, thanks for the opportunity, thank you. ನಿಮ್ಮ ಸ್ಟುಡಿಯೋ ಅಭೂತಪೂರ್ವ ಯಶಸ್ಸು ಕಾಣಲಿ, ಮತ್ತೆ ಇನ್ನೂ ಒಂದು ಐದು ಹತ್ತು ಸ್ಟುಡಿಯೋಗಳು ಕನ್ನಡ ಇಂಡಸ್ಟ್ರಿಗೆ ಕೊಡುಗೆ ಆಗಿ ಬರಲಿ sir.
Thank you, thank you, thank you.
Please encourage ಈ ತರ ಸ್ಟುಡಿಯೋಗಳು ಸರ್ನ ಇಡೀ ಇಂಡಸ್ಟ್ರಿ ಇದು ಸ್ಟುಡಿಯೋನ ಪ್ರಯೋಜನ ಪಡ್ಕೊಳ್ಬೇಕು ಅಂತ ಇಷ್ಟಪಡ್ತೀನಿ.
Thank you.